ಒಂದ್ ಬಂದೂಕಲ್ಲ, ನೂರು ಪಿರಂಗಿನೇ ಅಡ್ಡ ಬಂದ್ರು ನಾನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ. ಅಂತೂ ಇಂತೂ dboss ಅಭಿಮಾನಿಗಳಿಗೆ ಒಂದು ಭರ್ಜರಿ ಒಂದು ಗುಡ್ ನ್ಯೂಸ್ ಅನ್ನುವಂಥದ್ದು ಹೊರಬಂದಿದೆ. ಅಂತೂ ಇಂತೂ ಸಿಂಧೂರು ಲಕ್ಷ್ಮಣ ಚಿತ್ರಕ್ಕೆ ಡೈರೆಕ್ಟರ್ ಆಗಿ ತರುಣ್ ಸುಧೀರ್ ಅವರು ನಿರ್ಮಾಣ ಮಾಡ್ತಾರಂತೆ. ಕಾಟೇರ ಮೂವಿ ಹಿಟ್ ಆದ ನಂತರ ಇವಾಗ ಮತ್ತೊಂದು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರುವಂಥದ್ದು ತರುಣ್ ಸುಧೀರ್ ಅವರು. ಇವಾಗಲೇ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಸಿನಿಮಾವು ಮಾಡದಂತಹ ದಾಖಲೆಯನ್ನು ಮಾಡಿರುವಂತಹ ಕಾಟೇರ ಮೂವಿ ಇನ್ನುವರೆಗೂ ಯಾರು ಕೂಡ ಮಾಡಿರಲಿಲ್ಲ. ಅಷ್ಟೊಂದು ದಾಖಲೆಯನ್ನು ಮಾಡುವಂತೆ ಮಾಡಿದಂತಹ ತರುಣ್ ಸುಧೀರ್ ಅವರು ಇವಾಗ ಮತ್ತೆ darshan ಅವರಿಗೆ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಇವಾಗಲೇ darshan ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಡೆವಿಲ್ ಚಿತ್ರದ ಒಂದು ಅಪ್ಡೇಟ್ ಬಂದಿತ್ತು. ಅದೇ ರೀತಿ ಸಿಂಧೂರು ಲಕ್ಷ್ಮಣದ ಒಂದು ಪೋಸ್ಟನ್ನು ಮಾಡುವ ಮುಖಾಂತರ ಈ ಸಿನಿಮಾವು ಕೂಡ ಒಂದು ಬರಲಿದೆ ಅಂತ ಒಂದು ಪೋಸ್ಟ್ ಮುಖಾಂತರ darshan ಅವರು ಹಂಚಿಕೊಂಡಿದ್ದರು. ಇವಾಗ ಜೀ ಕನ್ನಡ ವಾಹಿನಿಯಲ್ಲಿ ಮಾತನಾಡಿರುವಂತಹ ತರುಣ್ ಕಿಶೋರ್ ಸುಧೀರ್ ಅವರು, ಇವಾಗಲೇ ಕರ್ನಾಟಕದ ಜನತೆ ಕಾಟೇರ ಮೂವಿಯನ್ನು ಮೆಚ್ಚಿಕೊಂಡಿದ್ದೀರಾ, ಇವಾಗ ನಾನು ಸಿಂಧೂರು ಲಕ್ಷ್ಮಣ ಸಿನಿಮಾಗೂ ಕೂಡ ನಾನು ಕೂಡ ಡೈರೆಕ್ಟರ್ ಆಗಿ ಈ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡುವುದಾಗಿ ತರುಣ್ ಕಿಶೋರ್ ಅವರು ಇವಾಗ ಸ್ವತಃ ಒಂದು ಮಾಹಿತಿಯನ್ನು ಹೊರಬಿಟ್ಟಿರುವಂಥದ್ದು. ಈ ಒಂದು ಮಾಹಿತಿ ಕೇಳ್ತಿದ್ದಂತೆ ಎಲ್ಲ darshan ಸರ್ ಅವರ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದು, ಆದಷ್ಟು ಬೇಗ ಈ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡಿ ಅಂತ ಎಲ್ಲ ಅಭಿಮಾನಿಗಳು ತರುಣ್ ಕಿಶೋರ್ ಸುಧೀರ್ ಅವರಲ್ಲಿ ಕೇಳಿಕೊಳ್ತಾ ಇದ್ದಾರೆ. ಸದ್ಯಕ್ಕೆ darshan ಅವರ ಅಭಿನಯದ ಬಹು ನಿರೀಕ್ಷಿತ ಸಿನಿಮಾವಾದಂತಹ ಡೆವಿಲ್ ಚಿತ್ರವು ಇದೇ ಡಿಸೆಂಬರ್ ಇಪ್ಪತ್ತೈದರಂದು ರಿಲೀಸ್ ಆಗ್ತಾ ಇದೆ. ಡೆವಿಲ್ ಚಿತ್ರವು ಬಂದ ತಕ್ಷಣವೇ ನೆಕ್ಸ್ಟ್ ಸಿನಿಮಾದಲ್ಲಿ ಸಿಂಧೂರು ಲಕ್ಷ್ಮಣನಾಗಿ darshan ಅವರು ಎಂಟ್ರಿ ಕೊಡ್ತಾರೆ ಎನ್ನಲಾಗ್ತಾ ಇದೆ.